ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.
ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಜನೌಷಧಿ ಕೇಂದ್ರಗಳನ್ನು ಜಿಲ್ಲಾ ಮತ್ತು ತಾಲೂಕು ಸರ್ಕಾರಿ ಆರೋಗ್ಯ ಕೇಂದ್ರಗಳ ಆವರಣದಲ್ಲಿ ಜನೌಷಧಿ ಕೇಂದ್ರಗಳನ್ನು ಪುನಃ ತೆರೆಯಬೇಕು ಎಂದು ಸಂಡೂರು ತಾಲೂಕು ಆರೋಗ್ಯ ಕೇಂದ್ರದ ಆವರಣದ ಜನೌಷಧಿ ಕೇಂದ್ರದ ಮುಂಭಾಗದಲ್ಲಿ ಭಾರತೀಯ ಜನತಾ ಪಕ್ಷ ಸಂಡೂರು ತಾಲೂಕು ಮಂಡಲದ ಎಲ್ಲ ಪದಾಧಿಕಾರಿಗಳು ಹಾಗೂ ಬಿಜೆಪಿ ಕಾರ್ಯಕರ್ತರು ಕಪ್ಪು ಪಟ್ಟಿ ಧರಿಸಿ ಧರಣಿಯನ್ನು ಕೈಗೊಂಡರು. ಈ ಸಂದರ್ಭದಲ್ಲಿ ಜನೌಷಧಿ ಕೇಂದ್ರದ ನಿರ್ವಾಹಕರು ಮಾತನಾಡಿ, ನಮ್ಮಲ್ಲಿ ಆರೋಗ್ಯ ಸಂಸ್ಥೆ ಪರಿಶೀಲಿಸಿದ ಮತ್ತು ಉತ್ತಮ ಗುಣಮಟ್ಟದ ಜನೌಷಧಿಗಳು ಮತ್ತು ಇದರ ಸಾಮಗ್ರಿಗಳು ದೊರೆಯುತ್ತಿದ್ದು, ಇದರ ಸದುಪಯೋಗವನ್ನು ತಾಲೂಕಿನ ಎಲ್ಲ ಗ್ರಾಹಕರು ಪಡೆದುಕೊಳ್ಳುತ್ತಿದ್ದು, ನಮ್ಮಲ್ಲಿ ದಿನಪ್ರತಿ ಸುಮಾರು ಇನ್ನೂರರಿಂದ ಮುನ್ನೂರು ರೋಗಿಗಳು ನಮ್ಮ ಜನೌಷಧಿಗಳನ್ನು ಖರೀದಿಸುತ್ತಿದ್ದು, ನಮ್ಮಲ್ಲಿ ಇಪ್ಪತ್ತು ರೂಪಾಯಿಗೆ ಸಿಗುವ ಔಷಧಿಗಳು ಬೇರೆ ಕಡೆ ನೂರರಿಂದ ನೂರ ಮೂವತ್ತು ರೂಪಾಯಿಗಳಿಗೆ ದೊರೆಯುತ್ತವೆ. ನಮ್ಮಿಂದಾಗಲಿ ಅಥವಾ ಜನೌಷಧಿ ಬಳಸುವ ಗ್ರಾಹಕರಿಂದಾಗಲಿ ಜನೌಷಧಿಗಳ ಬಗ್ಗೆ ಯಾವುದೇ ಆರೋಪ ಪ್ರತ್ಯಾರೋಪಗಳು ಕಂಡುಬಂದಿಲ್ಲ. ಬಹಳ ಉತ್ತಮ ಬಾಂಧವ್ಯದಿಂದ ನಡೆಸುತ್ತಿದ್ದೇವೆ.
ಹೇಳೋದಾಗ್ಲಿ, ನಾವು ಏನನ್ನಾಗ್ಲಿ ಏನು ಆ, ಈ ಮಾತುಗಳನ್ನ ಹೇಳ್ಬಾರ್ದು ಅಂತ ನಮ್ಮ ಟೀಮಲ್ಲಿ ಹೇಳಿದ್ದಾರೆ. ಆ, ಶಾಂತಿಯಿಂದ ನೀವು ನಿಮ್ಮ ಪಾಡಿಗೆ ನಿಮ್ಮ ವರ್ಕನ್ನ ಮಾಡಿ, ಮತ್ತೆ ಯಾವುದೇ ರೀತಿ ನೀವು ಕಾನೂನು ಬಾಹಿರ ಕೆಲಸವನ್ನು ಮಾಡಬೇಡಿ, ಆ ಥರ ನಮಗೆ ಗೈಡ್ಲೈನ್ ಮಾಡಿ.
ಹೊರಗಡೆ ಹೊರಗಡೆ ಸಾರ್ವಜನಿಕರಿಗೆ ಆ ಖಾಸಗಿ ಅಂಗಡಿಗಳಲ್ಲಿ ಯಾವ ರೀತಿ ಇದೆ, ಆ- ಅಲ್ಲಿಂದ ಇಲ್ಲಿಗೆ ಏನ್ ನಿಮಗೆ ಸರ್ಕಾರದ ಇದರಲ್ಲಿ ಎಷ್ಟು ಲಾಭ?
ಸರ್ ಸರ್ ಇವಾಗ ಇದು ಗ್ಲೈಕೋಮೆಟ್ ಜಿ ಪಿ ಟು ಅಂತ ಹೊರಗಡೆ ಶುಗರ್ ಮಾತ್ರೆ ಇರುತ್ತೆ. ಅದು ಮೆಟ್ಫಾರ್ಮಿನ್ ಗ್ಲಿಮಿಪ್ರೈಡ್ ಅನ್ನೋ ಮಾತ್ರೆ ಹೊರಗಡೆ ನಿಮ್ಗೆ ನೂರ ಎಪ್ಪತ್ತೈದು ರೂಪಾಯಿ ಸಿಗುತ್ತೆ. ನಮ್ಮಲ್ಲಿ ತಗೊಂಡ್ರೆ ಇದು ಬರೀ ಇಪ್ಪತ್ತಾರು ರೂಪಾಯಿಗೆ ಸಿಗುತ್ತೆ ಸರ್. ಅಂದ್ರೆ ಆ, ನೂರು ನೂರ ಮೂವತ್ತು ರೂಪಾಯಿ, ನೂರ ನಲವತ್ತು ರೂಪಾಯಿ ಆ, ತನಕ ಸೇವ್ ಆಗುತ್ತೆ ಒಂದು ಕಸ್ಟಮರ್ಸ್ಗೆ. ಆಮೇಲೆ ಇವಾಗ ಲೋ ಅಂಡ್ ಲೋ ಮಿಡಲ್ ಕ್ಲಾಸ್ಗೆ ತುಂಬಾ ಅನುಕೂಲ ಆಗುತ್ತೆ. ಒಂದು ಟೆಲ್ಮಾ ಎಚ್ ಅನ್ನೋ ಒಂದು ಮಾತ್ರೆ ಹೊರಗಡೆ ಮುನ್ನೂರು ರೂಪಾಯಿ ಇರುತ್ತೆ, ನಮ್ಮಲ್ಲಿ ಅದು ಹದಿನೇಳು ರೂಪಾಯಿಗೆ ಬರುತ್ತೆ. ಅದು ತುಂಬಾ ಅನುಕೂಲವಾಗುತ್ತೆ. ಮತ್ತೆ ಮೌಂಟೆಲಿಕಾಸ್ಟ್ ಲಿವೋಸಿಟ್ರಜಿನ್ ಒಂದು ಆಂಟಿ ಅಲರ್ಜಿಕ್. ಇಲ್ಲಿ ತುಂಬಾ ಜನಕ್ಕೆ ಡಸ್ಟ್ ಅಲರ್ಜೀಸ್ ಇದೆ ಮೈನಿಂಗ್ ಏರಿಯಾ ಆಗಿರೋದ್ರಿಂದ. ಅಲ್ಲಿ ಹೊರಗಡೆ ತಗೊಂಡ್ರೆ ಎರಡ್ನೂರು ರೂಪಾಯಿ ಇರುತ್ತೆ ಮೌಂಟೆ ಕೆಲ್ಸಿ ಅನ್ನೋದು. ನಮ್ಮಲ್ಲಿ ತಗೊಂಡ್ರೆ ಬರೀ ಇಪ್ಪತ್ತು ರೂಪಾಯಿಗೆ ಸಿಗುತ್ತೆ ಸರ್.
ಬಿಜೆಪಿ ಮುಖಂಡ ಜಿಟಿ ಪಂಪಾಪತಿ ಮಾತನಾಡಿ, ಕೇಂದ್ರದ ಮೋದಿ ಸರ್ಕಾರದ ಯೋಜನೆಗಳ ವಿರುದ್ಧ ದ್ವೇಷ ಸಾಧಿಸುತ್ತಿರುವ ರಾಜ್ಯ ಸರ್ಕಾರವು ರಾಜ್ಯದಲ್ಲಿ ಜನೌಷಧಿ ಕೇಂದ್ರಗಳನ್ನು ಸ್ಥಗಿತಗೊಳಿಸಿ ಬಡವರ ಜೀವ ಹಿಂಡುತ್ತಿದ್ದು, ಬಡ ರೋಗಿಗಳಿಗೆ ಈ ಜನೌಷಧಿ ಕೇಂದ್ರಗಳಲ್ಲಿ ಅತಿ ಕಡಿಮೆ ಕೈಗೆಟುಕುವ ಬೆಲೆಯಲ್ಲಿ ದೊರೆಯುತ್ತಿದ್ದು, ಇದೇ ಔಷಧಿಗಳು ಖಾಸಗಿ ಅಂಗಡಿಗಳಲ್ಲಿ ದುಬಾರಿ ಬೆಲೆಗೆ ಸಿಗುತ್ತಿವೆ. ರಾಜ್ಯ ಸರ್ಕಾರವು ದಿನಸಿ ಬೆಲೆಗಳನ್ನು ದುಪ್ಪಟ್ಟು ಮಾಡಿರುವುದರಿಂದ ಜನಸಾಮಾನ್ಯರಿಗೆ ಅರಗಿಸಿಕೊಳ್ಳಲು ಆಗದಿರುವ ಸಂದರ್ಭದಲ್ಲಿ ಈ ರೀತಿ ಜನೌಷಧಿ ಕೇಂದ್ರಗಳನ್ನು ತೆರವುಗೊಳಿಸಿದರೆ ಬಡ ರೋಗಿಗಳು ಎಲ್ಲಿಗೆ ಹೋಗಬೇಕು? ಜಿಲ್ಲೆಯಲ್ಲಿ ಇತ್ತೀಚೆಗೆ ಬಾಣಂತಿಯರು ಸಾವನ್ನಪ್ಪಿದ್ದು, ಅವರು ಪಡೆದುಕೊಂಡಿರುವ ಮಾತ್ರೆಗಳ ಬಗ್ಗೆ ಪರಿಶೀಲನೆ ಮಾಡದೆ ಯಾವುದೋ ದುರುದ್ದೇಶಕ್ಕೆ ಜನೌಷಧಿ ಕೇಂದ್ರಗಳನ್ನು ತೆರವುಗೊಳಿಸುವುದು ಯಾವ ನ್ಯಾಯ ಎಂದು ಆರೋಪಿಸಿದರು.
ಇವತ್ತಿನ ಜನೌಷಧಿ ಕೇಂದ್ರದಲ್ಲಿ ತಾವು ಬಿಜೆಪಿ ಪ್ರತಿಭಟನೆ ಮಾಡ್ತಾ ಇದ್ದೀರಿ, ಯಾಕೆ ಪ್ರತಿಭಟನೆ ಮಾಡ್ತಾ ಇದ್ದೀರಿ?
ಅಲ್ಲ, ಅವ್ರ ಸರ್ಕಾರ ಜನೌಷಧಿ ಕೇಂದ್ರಗಳು ತೆಗಿಬೇಕು ಅಂತೇಳಿ ಏನು ಇತ್ತು ಅವರ ಕುಮ್ಮಕ್ಕು, ಅದ್ರ ವಿರುದ್ಧ ನಮ್ದು ಹೋರಾಟ.
ಇದೆ ಯಾಕೆ ಸಾರ್ವಜನಿಕರಿಗೆ ಆ, ಇವತ್ತೇನು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸಾರ್ವಜನಿಕರಿಗೆ ಬಹಳಷ್ಟು ಅನುಕೂಲ ಆಗ್ತಾ ಇದೆ ಅಂತಕ್ಕಂಥದ್ದನ್ನ ಜನರು ಅಭಿಪ್ರಾಯ ಇದೆ. ತಾವೇನಾದ್ರೂ ಆಸ್ಪತ್ರೆಗಳಲ್ಲಿ ಭೇಟಿ ಮಾಡಿದಾಗ ಏನಾದರೂ ಅಲ್ಲಿ ಇರ್ತಕ್ಕಂಥ ಪೇಷಂಟ್ಗಳು ತಮ್ಗೆ ಏನಾದ್ರು ಗಮನಕ್ಕೆ ಹಾಕಿದಾರ?
ಅಲ್ಲ, ಬಹಳಷ್ಟು ಜನನ ಪೇಷಂಟ್ಗಳನ್ನ ಮತ್ತು ಸಾರ್ವಜನಿಕವಾಗಿ ಮಾತಾಡ್ಸಿದ್ರು. ಈಗ ನಿಮ್ಮ ಎದುರುಗ ನೋಡಿದ್ರೆ ಜನೌಷಧಿ ಕೇಂದ್ರದಿಂದ ನಮಗೆ ಬಹಳಷ್ಟು ಅನುಕೂಲ ಆಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ರೆ ಒಂದು ದಿವಸಕ್ಕೆ ಹನ್ನೆರಡರಿಂದ ಹದಿನೈದು ಲಕ್ಷ ಜನ ಜನೌಷಧಿ ಕೇಂದ್ರಕ್ಕೆ ವಿಸಿಟ್ ಕೊಡ್ತಾ ಇದ್ದಾರೆ. ನಮ್ಮ karnataka ದಲ್ಲಿ ಏಳ್ನೂರ ಜನೌಷಧಿ ಕೇಂದ್ರ ಇದಾವೆ, ಆದ್ರೆ ನಮ್ಮ ಸಂಡೂರಲ್ಲಿ ಇಲ್ಲಿ ಒಂದು. ಹೌದಾ? ಇಲ್ಲೇ ಈಗ ತಮ್ಮ ಎದುರಿಗೆ ಮಾತಾಡಿಸಿ ನೋಡಿ ಬೇಕಾದ್ರೆ ದಿನಕ್ಕೆ ಇನ್ನೂರಿಂದ ಇನ್ನೂರೈವತ್ತು ಗ್ರಾಹಕರು ಬಂದು ಇವತ್ತು ಆ ಮೆಡಿಸಿನ್ ತಗೊಂಡು ಹೋಗ್ತಾ ಇದ್ದಾರೆ. ಈಗ ಒಂದು ಕಾಫಾ ಸಿರಫ್ ಇಲ್ಲಿ ಜನೌಷಧಿ ಕೇಂದ್ರದಲ್ಲಿ ಹನ್ನೆರಡು ರೂಪಾಯಿ ಇದೆ. ಅದನ್ನೇ ಹೋಗಿ ನೀವು ಹೊರಗಡೆ ತಗೊಂಡ್ರೆ ನೂರ ಇಪ್ಪತ್ತು ರೂಪಾಯಿ ಬೀಳ್ತದೆ. ಸೇಮ್ ಕಂಪನಿ ಸೇಮ್ ಇದು. ಅಂದ್ರೆ ಮತ್ತೆ ಇದ್ರ ಉದ್ದೇಶ ಏನು ಜನರಿಗೆ ಅಂದ್ರೆ ಇನ್ನೂ ಟ್ಯಾಕ್ಸ್ ಹಾಕಂತ ಹೋಗ್ಬೇಕಂತ ಉದ್ದೇಶ ಇರೋದ್ರಿಂದನೇ ಇವರು ಆ ರೀತಿ ಮಾಡ್ತಾರಂತ ನನ್ಗನ್ಸ್ತದೆ.
ಸರ್, ಹೊರಗಡೆ ಈಗ ಸರ್ಕಾರಿ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ನರ್ಸ್ಗಳಾಗಿರ್ಬೋದು, ಡಾಕ್ಟರ್ಗಳಾಗಿರ್ಬೋದು, ಈ ಹೊರಗಡೆ ಜಾಸ್ತಿ ಬರ್ಕೊಡ್ತಾರೆ ಚೀಟಿಯಲ್ಲಿ. ತಾವು ನಮಗೆ ಕಂಡಂಗೆ ತಾವು ಯಾಕೆ ಅದನ್ನ
ಅಲ್ಲ, ಅವ್ರ ಈಗ ಕೇಳಿ, ಅವ್ರ ಹತ್ರ ದುಡ್ಡಿಲ್ಲ. ಈಗ ನಿಮಗೆ ಒಂದು ನಮ್ಮ ಡಿಸ್ಟಿಕ್ ಬಳ್ಳಾರಿ ಡಿಸ್ಟಿಕ್ ಆಫೀಸಲ್ಲೇ ನೋಡೋಣ, ಎಷ್ಟು ಜನ ಬಾಣ್ತಿಯರು ಎಕ್ಸ್ಪರ್ಟ್ ಆದ್ರು. ಅದು ಆಮಾಗೆ ಬೇರೆ ಬೇರೆ ಅವ್ರು ತಮ್ಮ ತಮ್ಮ ಅನುಕೂಲಕ್ಕೆ ಬೇರೆ ಬೇರೆ ಡ್ರಗ್ಸ್ಗಳು ತಂದು ಟ್ರೀಟ್ಮೆಂಟ್, ಅದೇನು ಗ್ಲುಕೋಸ್ ಟೈಪ್ ಏನು ಬಾಟ್ಲಿ ಇರಿಸ್ತಾರೆ, ಅದಕ್ಕೆ ಕರೆಕ್ಟ್ ವರ್ಡ್ ಗೊತ್ತಿಲ್ಲ ನನಗೆ, ಅವ್ನ ಹಾಕಿದ್ರು. ಅದು ಏನು ಬೇರೆ ಕಂಪನಿ ಫ್ರಾಡ್ ಕಂಪನಿಯಿಂದ ಕಾಂಟ್ರಾಕ್ಟ್ ತಗೊಂಡು ಹಾಕಿರೋದ್ರಿಂದ ಅಷ್ಟು ಜನ ಬಾಣ್ತಿಯರು ಸತ್ರು. ಅದೇ ಜನೌಷಧಿ ಕೇಂದ್ರದಲ್ಲಿ ತಗೊಂಡೋಗಿರೋ ಯಾರನ್ನ ಸತ್ತಿದ್ದು ಇತಿಹಾಸ ನೋಡ್ರಿ ಹೇಳಿ ನೀವು. ಈ ರೀತಿ ಅವ್ರು ಮಾಡ್ತಕ್ಕಂಥದ್ದು ಸರಿಯಲ್ಲ. ಈಗ ನಡೀತಕ್ಕಂಥದ್ದನ್ನ ಚೆನ್ನಾಗಿ ನಡ್ಕೊಂಡು ಹೋಗ್ತಕ್ಕಂಥ ತಮ್ಗೆ ಯಾಕೆ ಅದು ಪ್ರಾಬ್ಲಮ್? ತಾವು ಆಸ್ಪತ್ರೆ ತಂದಾಕಿ ಬೇಡನಲ್ಲ, ಅವ್ನ್ ಬೇಕಿದ್ರೆ ಇಟ್ಕೊಂತ ಬೇಡ ಹೋಗ್ತಾನೆ. ಅವ್ನು ಬಿಸ್ನೆಸ್ ಆಗಿಲ್ಲ ಅಂದ್ರೆ ಅವ್ನು ಬಿಸ್ನೆಸ್ ಆಗ್ತಾ ಅನ್ನೋಕ್ಕೋಸ್ಕರ ತಾನೇ ಇಲ್ಲಿರೋದು. ಈಗ ನಾವೊಂದು ಅಂಗಡಿ ಇಟ್ಟಿವಿ ಅಂದ್ರೆ ನಮ್ಮ ಅಂಗಡಿಯಲ್ಲಿ ವ್ಯವಹಾರ ಆಗ್ತಾ ಇದೆ, ಚೆನ್ನಾಗಿ ಸಿಗ್ತದೆ, ಅನುಕೂಲಕ್ಕೆ ಅಂದ್ರೆ ಗ್ರಾಹಕರು ಹೋಗ್ತಾರೆ. ಅನುಕೂಲಕ್ಕೆ ಅಂದ್ರೆ ಅಲ್ಲಿ ಗ್ರಾಹಕರು ಯಾಕೆ ಹೋಗ್ತಾರೆ? ನೀನು ಆಸ್ಪತ್ರೆ ತಂದಿಟ್ಟು ಕೊಟ್ಬಿಡು ಫ್ರೀ, ನಿನ್ ಎಲ್ಲಿಗೆ ಯಾಕೆ ಹೋಗ್ತಾರೆ? ನೀನ್ ಕ್ವಾಲಿಟಿ ಇಟ್ರೆ ತಾನೇ ಅಲ್ಲಿ ಬರೋದಂಗ ಇರೋದು. ಹಾ, ಕ್ವಾಲಿಟಿ ಇಟ್ರೆ ಬರ್ತಾರೆ, ಕ್ವಾಲಿಟಿ ಇಟ್ಟಿಲ್ಲ ಅಂದ್ರೆ ಅವನ ಹತ್ರ ಬರಲ್ಲ. ನೀನ್ ಕ್ವಾಲಿಟಿ ನೀನ್ ಆಸ್ಪತ್ರೆಗೆ ಇಟ್ಬಿಡು, ಅವ್ನ್ ಬೇಕಿದ್ರೆ ಅಲ್ಲಿ ಹಾಕ್ಸ್ಕೊಂತಾನ ಬಿಡ್ತಾನ. ಫಸ್ಟ್ ನಿನ್ನ ಆಸ್ಪತ್ರೆ ನೀನ್ ಸರಿ ಮಾಡ್ಕೊಂಬ್ಲಾರ್ದಂಗೆ ನೀನ್ ನಡ್ಸಕ್ಕಂಥದ್ನ ಬರೀ ಇನ್ನೊಬ್ರ ಮೇಲೆ ಇದು ಇರಬಾರ್ದು ಅದಿರಬಾರ್ದು ಅನ್ನೋದು ತಪ್ಪು. ಅಂದ್ರೆ ನಿಮ್ ಉದ್ದೇಶ ಏನು, ಇವನ್ ಎಷ್ಟು ತೆಗೆದು ಏನಾರ ಒಂದು ಬೇರೆ ಕಾಂಟ್ರಾಕ್ಟ್ ತಂದು ಏನೋ ಒಂದು ಮಾಡೋಣ. ಈಗ ಬಳ್ಳಾರಿಯಲ್ಲಿ ಏನೋ ಬಾಣ್ತಿಯರ ಸಾವಾದ್ರಲ್ಲ, ಅವತ್ತು ನೀವೇನು ಆ ಡೋಸ್ಗಳು ಡ್ರಗ್ಸ್ಗಳು ತಂದಿಟ್ರಲ್ಲ, ಸಾವಾದ್ವಲ್ಲ, ಅದಕ್ಕೋಸ್ಕರ ಇದೇನೋ ಪ್ಲಾನ್ ಮಾಡ್ರೆ ಇಡೀ ರಾಜ್ಯದ ಜನೌಷಧಿ ತೆಗೆದು ಈ ರೀತಿ ಏನಾರ ಕಾಂಟ್ರಾಕ್ಟ್ ಮಾಡ್ಕೊಡ್ಬೇಕಂತ ಅನಿಸ್ತದ ನನಗೆ.
ಬಿಜೆಪಿ ಮುಖಂಡ ವಾಸು ಮಾತನಾಡಿ, ಒಂದು ಕುಟುಂಬದಲ್ಲಿ ತಮ್ಮ ಖರ್ಚಿನಲ್ಲಿ ಶೇಕಡ ಇಪ್ಪತ್ತರಷ್ಟು ಔಷಧಿಗೆ ಮಾತ್ರ ಸೀಮಿತವಾಗುತ್ತಿದ್ದು, ಈ ಮೊತ್ತದಲ್ಲಿ ರೋಗಿಗಳು ಜನೌಷಧಿಗಳನ್ನು ಖರೀದಿಸಿ ತಮ್ಮ ಆರೋಗ್ಯ ಕಾಪಾಡಿಕೊಳ್ಳುತ್ತಿದ್ದು, ಈ ಪರಿಸ್ಥಿತಿಯಲ್ಲಿ ಜನೌಷಧಿ ಕೇಂದ್ರಗಳನ್ನು ತೆರವುಗೊಳಿಸಿದರೆ ಇಲ್ಲಿಗೆ ಬರುವ ಬಡ ರೋಗಿಗಳು ಪಾಡೇನು ಎಂದು ಮಾಧ್ಯಮದ ಮೂಲಕ ರಾಜ್ಯ ಸರ್ಕಾರಕ್ಕೆ ಪ್ರಶ್ನಿಸಿದರು.
ಮುಖಂಡರುಗಳೇ, ಇಲ್ಲಿ ನೆರೆದಿರತಕ್ಕಂಥ ಪತ್ರಕರ್ತ ಮಿತ್ರರೇ, ಈಗಿನ ಜನಮಾನದಲ್ಲಿ ವಯೋವೃದ್ಧರಿಂದ ಹಿಡಿದು ಮಕ್ಕಳವರೆಗೂ ಕಾಯಿಲೆಗಳಂದ್ರೆ, ಸಾಮಾನ್ಯವಾದ ಕಾಯಿಲೆಗಳಂದ್ರೆ ಶುಗರ್ ಮತ್ತು ಬಿ ಪಿ ಅಂತ ಕಾಯಿಲೆಗಳಿಗೆ ತುಂಬಾ ಅತಿ ಕಡಿಮೆ ಬೆಲೆಯಲ್ಲಿ ಸಿಕ್ಕತಕ್ಕಂಥ ಔಷಧಿಗಳು ಜನೌಷಧಿ ಕೇಂದ್ರಗಳಲ್ಲಿ ಸಿಗ್ತವೆ. ಇಂಥ ಒಂದು ಅತಿ ಕಡಿಮೆ ಬೆಲೆಯಲ್ಲಿ ಸಿಗ್ತಕ್ಕಂಥ ಔಷಧ ಕೇಂದ್ರಗಳನ್ನ ಮುಚ್ಚಬೇಕಂದ್ರೆ ಈ karnataka ಸರ್ಕಾರಕ್ಕೆ ಈ ಜನರು, karnataka ಜನತೆ ನೆಮ್ಮದಿಯಿಂದ ಇರಬಾರ್ದು, ಆರೋಗ್ಯದಿಂದ ಇರಬಾರ್ದು, ಎಲ್ಲರೂ ಸಂಘರ್ಷದಿಂದ ಬದುಕಬೇಕು, ಅವರ ಆರೋಗ್ಯ ಹದಗೆಡಬೇಕನ್ನೋ ಒಂದು ಉದ್ದೇಶ ಇಟ್ಕೊಂಡೆ ಈ ಜನೌಷಧಿ ಕೇಂದ್ರಗಳನ್ನ ಮುಚ್ಚಕ್ಕೆ ಪ್ರಯತ್ನ ಮಾಡ್ತಾರೆ ಅಂತ ನನ್ನ ನಂಬಿಕೆ. ಯಾಕಂದ್ರೆ ಈಗಿನ ನಮ್ಮ ಗಳಿಕೆಯಲ್ಲಿ ಸುಮಾರು ಒಂದು ಹತ್ತು ಇಪ್ಪತ್ತು ಪರ್ಸೆಂಟ್ ಪ್ರತಿಯೊಬ್ಬರ ಮನೆಯಲ್ಲೂ ಆರೋಗ್ಯಕ್ಕೋಸ್ಕರನೇ, ಔಷಧಿಗಳಿಗೋಸ್ಕರನೇ ಖರ್ಚು ಮಾಡ್ತಕ್ಕಂಥ ಒಂದು ಸನ್ನಿವೇಶ ಸೃಷ್ಟಿಯಾಗಿದೆ. ಹಾಗಾಗಿ ನಮ್ಮ ಜನೌಷಧಿ ಕೇಂದ್ರಗಳಲ್ಲಿ ಒಂದು ಇಪ್ಪತ್ತು ಇಪ್ಪತ್ತು ಪಟ್ಟು ಜಾಸ್ತಿ ಇರ್ತಕ್ಕಂಥ ರೇಟ್ಗಳಿಗಿಂತ ಅಲ್ಲಿ ಇಲ್ಲಿ ಕಡಿಮೆ ಬೆಲೆಯ ರೇಟ್ಗಳಲ್ಲಿ ಜನೌಷಧಿ ಕೇಂದ್ರಗಳನ್ನು ತೆಗೆದಿದ್ದಾರೆ ಮೋದಿ ಸರ್ಕಾರ, ಕೇಂದ್ರ ಸರ್ಕಾರದ. ಆ ಸರ್ಕಾರವನ್ನು ಸಹಿಸಿಕೊಳ್ಳಾರ್ದೆ ನಿಜವಾಗ್ಲೂ ಜನ ಜನತೆ ನೆಮ್ಮದಿಯಿಂದ ಇರಬಾರ್ದು ಅನ್ನೋ ಉದ್ದೇಶದಿಂದನೇ ಈ ಜನೌಷಧಿ ಕೇಂದ್ರ ಮುಚ್ಚಕ್ಕಂತ ಪ್ರಯತ್ನ ಮಾಡ್ತಾರೆ ಅನ್ನೋ ನನ್ನ ನಮ್ಮ ಒಂದು ಹೇಳಿಕೆಯನ್ನು ಹೇಳ್ತದೆ.
ಜನೌಷಧಿಗಳನ್ನು ಬಳಸುತ್ತಿರುವ ರೋಗಿಗಳು ಮಾತನಾಡಿ, ನಮಗೆ ಅತಿ ಕಡಿಮೆ ಬೆಲೆಯಲ್ಲಿ ಗುಣಮಟ್ಟದ ಔಷಧಿಗಳು ಸಿಗುತ್ತಿದ್ದು, ಇದೇ ಔಷಧಿಗಳನ್ನು ಖಾಸಗಿ ಅಂಗಡಿಗಳಲ್ಲಿ ಕೊಂಡರೆ ನೂರಕ್ಕಿಂತ ಹೆಚ್ಚಿನ ಹಣ ನೀಡಬೇಕಾಗುತ್ತದೆ. ಆದ್ದರಿಂದ ಈ ಜನೌಷಧಿ ಕೇಂದ್ರಗಳನ್ನು ಆರೋಗ್ಯ ಕೇಂದ್ರದ ಆವರಣದಲ್ಲಿಯೇ ಮುಂದುವರಿಸಲು ನಿರ್ಣಯಿಸಬೇಕು ಎಂದು ಆಗ್ರಹಿಸಿದರು.
ಏನ್ ಬಂದಿದೆ ಇವತ್ತು ಜನೌಷಧಿ ಕೇಂದ್ರಕ್ಕೆ?
ಶುಗರ್ ಶುಗರಿಗೆ ಇನ್ಸುಲಿನ್ ತೊಗೊಳಕ್ಕೆ ಬಂದಿದ್ದೀವಿ.
ಯಾಕೆ ಹೊರಗಡೆ ಸಿಗ್ತದಲ್ಲ?
ಸಿಗುತ್ತೆ, ಅಲ್ಲಿ ನೂರ ಎಂಬತ್ತು ರೂಪಾಯಿ ಆಗುತ್ತೆ.
ಹಾ,
ಇಲ್ಲಿ ಆದರೆ ತೊಂಬತ್ತು ರೂಪಾಯಿ.
ಒಂಬತ್ತು ರೂಪಾಯಿ ಇದೆ.
ತೊಂಬತ್ತು ರೂಪಾಯಿ. ಇದು ಭಾರಿ ಹೆಲ್ಪ್ಫುಲ್ ಆಗಿದೆ, ಹೆಲ್ಪ್ ಆಗುತ್ತೆ.
ಮತ್ತು ಹೆಲ್ಪ್ ಆಗೋದು ಇದು ಬಹಳ
ಕಾಫ್ ಸಿರಪ್ ಇದು ಇದು ಈಗ ಸದ್ಯಕ್ಕೆ ಹದಿನೆಂಟು ರೂಪಾಯಿ ಹೊರಗಡೆ. ಹಾ, ಇಲ್ಲಿ ಇಲ್ಲಿ ಹೊರಗಡೆ ಇದು ಹಾ ಪ್ರಧಾನಮಂತ್ರಿ ಮೆಡಿಕಲ್ ಸ್ಟೋರ್ ಅಲ್ಲಿ ಹದಿನೆಂಟು ರೂಪಾಯಿಗೆ ಸಿಗುತ್ತೆ.
ಜನೌಷಧಿ ಕೇಂದ್ರ ಹದಿನೆಂಟು.
ಔಟ್ ಸೈಡು ನೂರ ಇಪ್ಪತ್ತು ರೂಪಾಯಿಗೆ ಸಿಗುತ್ತೆ. ಇದು ಕರೋನಾ ಟೈಮಲ್ಲಿ ಹತ್ತು ರೂಪಾಯಿ ಇತ್ತು, ಹೊರಗಡೆ ಔಟ್ ಸೈಡು ನೂರು ರೂಪಾಯಿ ಇತ್ತು. ಈ ಹತ್ತು ರೂಪಾಯಿದು ಕರೋನಾ ಟೈಮಲ್ಲಿ ಯಾವ ಯಾವ ಕರೋನಾ ಪೇಷಂಟ್ ತಗೊಂಡಿದ್ರೋ ಅವ್ರು ಯಾರೂ ಸತ್ತಿಲ್ಲ. ಇದು ನಿಜಾಂಶ, ಸಾಕ್ಷಿ ನಾನೇ ಇದ್ದೀನಿ. ಇದು ಏನಿದು ಇದು ಅಂತಂದ್ರೆ ಇದು ಲಂಗ್ಸ್ ಇನ್ಫೆಕ್ಷನ್ಗೆ ಕಫ ಹೊರಗಡೆ ಬರಲಿಕ್ಕೆ ಅನುಕೂಲ ಆಗುತ್ತೆ. ಕರೋನಾ ಅಂದ್ರೆ corona is nothing but lungs infection. ಅದನ್ನು ಕರೋನಾ ಪೇಷಂಟ್ಸ್ ಸೇವ್ ಮಾಡಿರ್ತಕ್ಕಂಥ ಏಕೈಕ ಟಾನಿಕ್ ಇದು. ಬರೀ ಹತ್ತು ರೂಪಾಯಿ ಕರೋನಾ ಟೈಮಲ್ಲಿ, ಈಗ ಹದಿನೆಂಟು ರೂಪಾಯಿ, ಹೊರಗಡೆ ನೂರ ಇಪ್ಪತ್ತು ರೂಪಾಯಿ.
ಇದು ಜನರಿಕ್ ಮೆಡಿಸಿನ್ ಆದ ಕಾರಣ ಇಲ್ಲಿ ಸ್ವಲ್ಪ ರೇಟ್ ಕೂಡ ಕಡಿಮೆ ಇರುತ್ತೆ.
ಕಡಿಮೆ ಇದೆ
ಹಾ, ಕಡಿಮೆ ಇರುತ್ತೆ. ಹಾಗಾಗಿ ಇಲ್ಲಿ ತಗೊಂಡು ಹೊರಗಡೆ ಜಾಸ್ತಿ ಇರುತ್ತೆ.
ಇಲ್ಲಿ. ಹೊರಗಡೆ ಜಾಸ್ತಿ ಇದೆನಾ? ಹಾ ಹಾ ಹೌದು, ಮೆಡಿಸಿನ್ ತಗೊಳಕ್ ಬಂದ್ರಿ. ಯಾಕೆ ಇಲ್ಲಿ ತಗೊಳ್ತೀರಾ? ಕಡಿಮೆ ಇದೆನಾ?
ನಮ್ಮ ಭಾರತೀಯ ಜನತಾ ಪಕ್ಷ ಒಂದು ಕರೆ ಕೊಟ್ಟ ಮೇರೆಗೆ ನಮ್ಮ ಅಧ್ಯಕ್ಷತರ ಅಧ್ಯಕ್ಷರ ಒಂದು ನೇತೃತ್ವದಲ್ಲಿ ಇವತ್ತು ಜನೌಷಧಿ ಕೇಂದ್ರ ಏನು ಕಾಂಗ್ರೆಸ್ ಸರ್ಕಾರ ಇವತ್ತು ಮುಚ್ಚಲು ಏನು ಪ್ರಯತ್ನಗಳನ್ನು ನಡೆಸ್ತಾ ಇದೆ.
ನಿಜಕ್ಕೂ ಇದು ಅವ್ರು ಮಾಡ್ತಕ್ಕಂಥ ಒಂದು ಬಹಳ ಒಂದು ಜನರಿಗೆ, ಬಡವರಿಗೆ ಮತ್ತು ಮಿಡ್ಲ್ ಕ್ಲಾಸ್ ಇರ್ತಕ್ಕಂಥವ್ರಿಗೆ ಬಹಳ ಬಹುದೊಡ್ಡ ಅನ್ಯಾಯವನ್ನು ಮಾಡ್ತಾರ ಅಂತೇಳಿ ನಾವು ಇದನ್ನ ಆರೋಪವನ್ನು ಮಾಡ್ಬೇಕಾಗ್ತದೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ.
ಅಂತ ಹೇಳ್ಬಿಟ್ಟು ಒಂದು tablets below fifteen years sugar patient, ಅದು ಹೊರಗಡೆ ತಗೊಂಡ್ರೆ ನೈನ್ ಫಿಫ್ಟಿ ರುಪೀಸ್, ಇಲ್ಲಿ ತಗೊಂಡ್ರೆ ಟೂ ಫಾರ್ಟಿ ರುಪೀಸ್ ಅಂತ. ಆದ್ರೆ ನಮ್ಮ ಸಂಡೂರಿನಲ್ಲಿ ಅತಿ ಹೆಚ್ಚಾಗಿ ಅರವತ್ತರಿಂದ ಎಪ್ಪತ್ತು ಮಕ್ಕಳಿಗೆ ಯೂಸ್ ಮಾಡ್ತಾ ಇದ್ದಾರೆ. ಪ್ರತಿ ತಿಂಗಳು ಅದು ಇಲ್ದಂಗೆ ಅವ್ರು ಇರೋಕ್ಕಾಗಲ್ಲ. ಆ ಅದು ಅವರಿಗೆ ಇನ್ನೊಂದು ಟೂ ಫಾರ್ಟಿ ರುಪೀಸ್ ಕೊಡಕ್ ಕೂಡ ಆಗ್ತಾ ಇಲ್ಲ ಅಂತ. ಅವ್ರು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಅವ್ರ ಅಪ್ಪ ಅಮ್ಮ ಕುಡ್ ಆ ಅಪ್ಪ ಕುಡ್ದು ಬಿದ್ದಿರ್ತಾರಲ್ಲೋ, ಅವ್ರಮ್ಮ ಎಲ್ಲೋ ಕೆಲಸ ಮಾಡಿ ಬಂದಿರ್ತಾಳೆ, ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಜೋಡಿಸ್ಕೊಂಡು ಅದು ಕಮ್ಮಿ ಐತೆ ಅಂತ ಹೇಳಿ ಹೇಳೋಗ್ತಾರಂತ. ಅಂತ ಸಿಚುವೇಶನ್ಸ್ ಇದೆ. ಅಂದ್ರೆ ಹೊರಗಡೆ ಒಂಬೈನೂರು ಅವ್ರು ಕೊಟ್ಟು ಎಲ್ಲಿ ಹಾಕ್ಸಕ್ ಆಗ್ತದೆ? ಅದು ಅತಿ ಹೆಚ್ಚಾಗಿ ಈ ಶುಗರ್ ಬಿಲೋ ಫಿಫ್ಟೀನ್ ಇಯರ್ಸ್ ಇರೋದು ಕಡು ಬಡವರು, ಅವರಿಗೆ ಪ್ರೋಟೀನ್ ಅಂಶ ಇರಲ್ಲ, ಅದಕ್ಕೆ ಸಮಸ್ಯೆ ಆಗ್ತಿರೋದಕ್ಕೆ. ಅದು ಟೂ ಫಾರ್ಟಿಯಲ್ಲಿ ಒಂಬೈನೂರು ರೂಪಾಯಲ್ಲಿ ಇಂಥ ತೆಗೆದ್ಬಿಟ್ರೆ ಇನ್ನು ಎಲ್ಲಿ ಆ, ಇದಾಗುತ್ತೆ?
ಈ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷ ಸಂಡೂರು ಮಂಡಲ ಅಧ್ಯಕ್ಷ ನಾನಾ ಸಾಹೇಬ್ ನಿಕ್ಕಂ, ಜಿಟಿ ಪಂಪಾಪತಿ, ವಾಸು ಹಾಗೂ ತಾಲೂಕಿನ ಬಿಜೆಪಿ ಎಲ್ಲ ಮಂಡಲದ ಪದಾಧಿಕಾರಿಗಳು ಹಾಗೂ ಪಕ್ಷದ ಕಾರ್ಯಕರ್ತರು ಭಾಗವಹಿಸಿದ್ದರು. ವರದಿಗಾರರು ರಾಜು ಪಾಳೆಗಾರ್, A to Z T V, Sandur taluk.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.